ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ.
Doctor B R Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ವರ್ತಮಾನದ ಸಮಸ್ಯೆಗಳು, ಸಂಕಷ್ಟಗಳ ನಿವಾರಣೆಗೆ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳು ಸಿದ್ಧ ಔಷಧಿಗಳಾಗಿವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಶರತ್ ಅನಂತಮೂರ್ತಿಯವರು. ಆಧುನಿಕ ಕನ್ನಡ ಸಾಹಿತ್ಯದ ನುಡಿ ನಿಪುಣರು, ಖ್ಯಾತ ಸಾಹಿತಿಗಳು, ವಿಮರ್ಶಕರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ you are ಅನಂತಮೂರ್ತಿಯವರ ಮಗನಾದ ಡಾಕ್ಟರ್ ಶರತ್ ಅನಂತಮೂರ್ತಿಯವರು ಖ್ಯಾತ ಭೌತ ವಿಜ್ಞಾನಿಗಳು ಮತ್ತು ಅಪರೂಪದ ಶಿಕ್ಷಣ ತಜ್ಞರು. ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕಾನ್ಪುರದ I I ಟಿಯಿಂದ ಉನ್ನತ ಶ್ರೇಣಿಯಲ್ಲಿ ಪಡೆದವರು. ಅಮೆರಿಕದ ಅಯೋವಾ ವಿಶ್ವವಿದ್ಯಾಲಯದಿಂದ ಎಂ ಎಸ್ ಪದವಿಯನ್ನು ಮತ್ತು ಪಿ ಎಚ್ ಡಿ ಪದವಿಯನ್ನು ಪಡೆದವರು. ಮೂವತ್ತೆಂಟು ವರ್ಷಗಳ ಕಾಲ ಸಂಶೋಧನಾ ಅನುಭವವುಳ್ಳ ಶರತ್ ಅನಂತಮೂರ್ತಿಯವರು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಬೋಧನಾ ವೃತ್ತಿಯಲ್ಲಿ ನಿರತರಾದವರು. ಸಹಸ್ರಾರು ಸಹಸ್ರ ವಿದ್ಯಾರ್ಥಿಗಳ ಅಭಿಮಾನ ಮತ್ತು ಗೌರವಕ್ಕೆ ಪಾತ್ರರಾದಂಥವರು. ವಿಶ್ವಮಟ್ಟದ ಸಂಶೋಧನೆಯಲ್ಲಿ ನಿರತರಾಗಿ ಯಶಸ್ಸನ್ನು ಕಂಡಂಥವರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ವಿವಿಧ ಶೈಕ್ಷಣಿಕ ಆಡಳಿತ ವಿಭಾಗಗಳಲ್ಲಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದಂಥವರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಜರ್ಮನ್ ದೇಶದ ಸಹಯೋಗದಲ್ಲಿ ಪ್ರಥಮ ಬಾರಿಗೆ I vacuum ion trap ಕಾರ್ಯಕ್ರಮಗಳಿಗೆ ಸುಮಾರು ಇಪ್ಪತ್ತೆರಡು ಕೋಟಿಯಷ್ಟು ಸಂಶೋಧನಾ ಅನುದಾನವನ್ನು ತಂದಂಥವರು. ವಿಶ್ವದ ವಿವಿಧ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದವರು. U G C, NAAC, P H D fellowship ಆಯ್ಕೆ ಸಮಿತಿ ಮೊದಲಾದ ಸಮಿತಿಗಳ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥವರು. ಶ್ರೀಯುತರ ಸಂಶೋಧನಾ ಲೇಖನಗಳು ಅಂತಾರಾಷ್ಟ್ರೀಯ ಮಟ್ಟದ ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗಿವೆ, ವಿದ್ವಾಂಸರ ಮೆಚ್ಚುಗೆಗೆ ಪಾತ್ರವಾಗಿವೆ. ಪ್ರತಿಷ್ಠಿತ ಕಾಮನ್ವೆಲ್ತ್ ಅಕಾಡೆಮಿಕ್ ಫೆಲೋಶಿಪ್ ಅವಾರ್ಡ್ಗೆ ಭಾಜನರಾಗಿರುವಂಥ ಶ್ರೀಯುತರು ರಾಜ್ಯ ಉನ್ನತ ಶಿಕ್ಷಣ ಕೌನ್ಸಿಲ್ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವಂಥವರು. ಇವರ ಶೈಕ್ಷಣಿಕ ಸಾಧನೆ ಅನನ್ಯವಾದದ್ದು. ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ, ಸಮ್ಮೇಳನ, ಕಾರ್ಯಾಗಾರಗಳಲ್ಲಿ ತಮ್ಮ ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದಂಥವರು. ಸರ್ ನಮಸ್ಕಾರಗಳು ಸರ್.
ನಮಸ್ಕಾರ.
ಮಾನವೀಯತೆಯೊಂದಿಗೆ ತನ್ನ ಜಾತಿ ಮತ್ತು ಜೀವನ ಧರ್ಮ ಎಂದು ತಮ್ಮ ಹೋರಾಟ ಮತ್ತು ಸಾಧನೆಗಳ ಮೂಲಕ ಸಾಬೀತು ಮಾಡಿದಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಶೋಷಣ ರಹಿತ ನವ ಸಮಾಜ ನಿರ್ಮಾಣ ಕಾರ್ಯದಲ್ಲಿ ತೊಡಗುವ ಎಲ್ಲರಿಗೂ ನಿತ್ಯ ಚೇತನ ಮತ್ತು ದಾರಿದೀಪ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಚಿಂತನೆಗಳು ಜಗತ್ತಿನಾದ್ಯಂತ ಸಂವಾದ ಮತ್ತು ಸಂಶೋಧನೆಗೆ ಒಳಪಟ್ಟಿವೆ. ಇಂಥ ಮಹಾಪುರುಷ, ಮಹಾಚಿಂತಕರ ಪರಿಚಯ ತಮಗೆ ಯಾವಾಗಾಯಿತು, ಅದು ಹೇಗಾಯಿತು ಅಂತ ತಿಳಿಸ್ಕೊಡ್ತೀರಿ ಸರ್?
ಖಂಡಿತ. ನಾನು ಈ ವಿಷಯನ ಬಗ್ಗೆ ಮಾತಾಡ್ತಾ ತುಂಬ ವೈಯಕ್ತಿಕವಾಗಿ ಮಾತಾಡ್ತೀನಿ. ಆ ಕಾಲ ಎಪ್ಪತ್ತರ ದಶಕದ ಕಾಲ. ನಮ್ಮ ತಂದೆ ಅವ್ರ ಮನೆಗೆ ಇಬ್ಬರು ದಲಿತ ಸ್ಕಾಲರ್ಸ್ ಬರ್ತಾಯಿದ್ರು. ಅವರಿಬ್ಬರು ಸ್ವಲ್ಪ ಬೇರೆ ಬೇರೆ ಧೋರಣೆಯವರು ಆಗಿದ್ದವರು. ಒಬ್ಬರು ದೇವನೂರು ಮಹಾದೇವ, ಈಗ ನಮ್ಮ ಪ್ರಸಿದ್ಧ ಬರಹಗಾರರು. ಅವರು ಸ್ವಲ್ಪ ಗಾಂಧಿಯ ಕಡೆಗೆ ವಾಲಿದ ಒಬ್ಬ ಚಿಂತಕರು. ಇನ್ನೊಬ್ಬರು ಬಂದು ಒಬ್ಬರು ಮಾನಾ ಜವರಯ್ಯ ಅಂತ, ಅವರು ಅಂಬೇಡ್ಕರ್ವಾದಿ.
ಹ್ಮ್
ನಾನು ಅಲ್ಲಿ ಕೂತು ಸಾಮಾನ್ಯ ಇವರಿಬ್ಬರು ಮಾತಾಡುವಾಗ ಕೆಲವು ಸರಿ ಚರ್ಚೆಗಳಾಗದವರ ಇಬ್ಬರ ನಡುವೆ ಸುಮಾರು ಗಂಭೀರವಾದ ಚರ್ಚೆಗಳೇ ಆಗವು.
ಹ್ಮ್
ಇನ್ನು ಕೆಲವು ಸರಿ ಅವರಿಬ್ಬರು ಬೇರೆ ಬೇರೆ ಆಗಿ ಬಂದು ಅಪ್ಪನೊಟ್ಟಿಗೆ ಮಾತಾಡೋರು. ನಾನಾಗ ಒಂದು ಹತ್ತು ಹನ್ನೊಂದು ವರ್ಷದ ಪುಟ್ಟ ಹುಡುಗ.
ಹ್ಮ್
ಆವಾಗ ನನಗೆ ambedkar ಅವರ ಹೆಸರು ಕಿವಿಗೆ ಬಿದ್ದದ್ದು. ನಾವಿನ್ನೂ ಸ್ಕೂಲಲ್ಲಿ ಆ ಪಾಠಕ್ಕೆ ಬಂದಿರಲಿಲ್ಲ, ನಮ್ಮ ಕಾನ್ಸ್ಟಿಟ್ಯೂಷನಿನ ಬಗ್ಗೆ ಪಾಠಕ್ಕೆ ಬಂದಿರಲಿಲ್ಲ ನಾವಿನ್ನು.
ಹಾಂ
ಆವಾಗ ನನಗೊಂದು ಗಾಢವಾಗಿ ಏನು ಅನ್ನಿಸ್ತು ಅಂದರೆ, ಇವತ್ತು ನಾವು ಆಧುನಿಕರಾಗಿ ಒಂದು ಆಧುನಿಕ ಸಮಾಜದಲ್ಲಿ ನಾವು ಜಸ್ಟಿಸ್, ಈಕ್ವಾಲಿಟಿ ಇದನ್ನೆಲ್ಲ ಈ ಕನಸುಗಳನ್ನ ನಾವು ಇಟ್ಕೊಂಡು ಒಂದು ಆಧುನಿಕರಾಗೋದಕ್ಕೆ ambedkar ತಂದು ಕೊಟ್ಟಿದಂಥ ಕೊಡುಗೆ ಅಪಾರವಾದ್ದು ಅನ್ನೋದು ಆವಾಗಲೇ ನನ್ನ ತಲೆ ಒಳಗೆ ಹೊಕ್ಕಿತ್ತು.
ಓಹ್
ಅದನ್ನು ಮತ್ತೆ ನಾನು ಮುಂದೆ ಮುಂದೆ ದೊಡ್ಡವನಾದಾಗ, ನನ್ನ ಸ್ನೇಹಿತರ ಜೊತೆ ಒಡನಾಡಿದಾಗ ಮತ್ತು ನಾನೇ ಕೆಲವು ಈ ಅಡ್ಮಿಷನ್ ಕೆಲಸಗಳಲ್ಲಿ ತೊಡಗಿಸ್ಕೊಂಡಾಗ, ಮತ್ತು ಒಂದು ಮೀಸಲಾತಿನ ಹೇಗೆ ಕಾರ್ಯಗತ ಮಾಡಬೇಕು ಅಂದ ಅದ್ರ ಬಗ್ಗೆ ಬರೀ ಓದ್ಕೊಂಡಿದ್ದಷ್ಟೇ ಅಲ್ಲ, ನಾನು ಆವಾಗ ನಾನು ಅಲ್ಲಿ ಚೇರ್ಮನ್ನಾಗಿ ಒಂದು ಭೌತ ವಿಜ್ಞಾನದ ಡಿಪಾರ್ಟ್ಮೆಂಟಲ್ಲಿ ಕೂತಾಗ ನಮ್ಮ ಅಡ್ಮಿಷನ್ ಕಾಲದಲ್ಲಿ ಈ ಮೀಸಲಾತಿಯ ನಿಜವಾದ ಅರ್ಥ ನನಗೆ ಆವಾಗ ಮಂದಟ್ಟಾಗಕ್ಕೆ ಶುರುವಾಯಿತು.
ಹ್ಮ್
ಆಮೇಲೆ ambedkar ಬಗ್ಗೆ ನಾನು ಸ್ವಲ್ಪ ಓದಿದೆ ಕೂಡ. ನಮ್ಮ ಆಧುನಿಕ ಭಾರತಕ್ಕೆ ambedkar ಹೆಸರನ್ನು ನಾವು ಬಿಟ್ಬಿಟ್ರೆ ಅದು ಆಧುನಿಕವಾದಕ್ಕೆ ಇಲ್ಲ ಅಂತ ನಾವು ಹೇಳಬೇಕಾಗತ್ತೆ.
ಓ ಹೌದು ಸರ್. ಅಂದರೆ ತಮ್ಮ ಹನ್ನೊಂದನೇ ವಯಸ್ಸಿನಲ್ಲೇ ambedkar ಅವರು ತಮಗೆ ಪರಿಚಿತ ಆಗಿದ್ದಾರೆ. ಆ ambedkar ಅವ್ರ ವಿಚಾರಗಳು ಅಲ್ಲಿಂದಲೂ ಕೂಡ ತಾವು ಮನನ ಮಾಡ್ತಾ ಬಂದಿರಿ. ಯಾವ ಥರದ ಪ್ರಭಾವಗಳನ್ನು ambedkar ವಿಚಾರಗಳು ನಿಮ್ಮ ಮೇಲೆ ಬೀರಿದ್ವು ಸರ್?
ಮೊದಲಾಗಿ ನಾವೆಲ್ಲರೂ ಅನಿವಾರ್ಯವಾಗಿ, ಅದು ಒಂದು ಮೈಸೂರಿನಂಥ ಸಣ್ಣ ಊರಲ್ಲಿ ಆಗಿನ ಕಾಲದಲ್ಲಿ ಹೆಚ್ಚಾಗಿ ಸ್ವಲ್ಪ ಮೇಲ್ಜಾತಿಯವರೇ ಕೆಲವು ವಿಶ್ವವಿದ್ಯಾಲಯಗಳ ಮುಖ್ಯಸ್ಥರಾಗಿ ಇದೆಲ್ಲ ಆದ ಕಾಲದಲ್ಲಿ ಒಂದು ಸಾಮಾಜಿಕ ನ್ಯಾಯ ಮತ್ತು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಎಲ್ಲರಿಗೂ ಸಮಾನಾದ ಅವಕಾಶ ಬಗ್ಗೆ ಏನು ಅನ್ನೋದನ್ನು ನಮ್ಮ ತಂದೆಯವರು ತುಂಬ ತಲೆ ಕೆಡಿಸ್ಕೊತಾ ಇದ್ರು. ಯಾಕಂದರೆ ಆಗಿನ ಕಾಲದಲ್ಲಿ ದಲಿತ ಸಂಘರ್ಷ ಸಮಿತಿಯ ಆಗ್ತಾನೆ ಹುಟ್ಕೊಂಡಿತ್ತು.
ಹೌದು ಹೌದು
ಈ ಚಿಂತನೆಗಳೆಲ್ಲ ನಮ್ಮ ಕರ್ನಾಟಕದ ಸಂಸ್ಕೃತಿಯ ಒಂದು ನೆಲೆಯಲ್ಲಿ ಮುನ್ನೆಲೆಗೆ ಬಂದಿದ್ವು.
ಬರ್ತಾಯಿದ್ವು.
ಆವಾಗ ಒಂದು ವಿಶ್ವವಿದ್ಯಾಲಯದಲ್ಲಿ ಇದನ್ನು ಅಳವಡಿಸ್ಕೊಳ್ಳೋದು ಅಂದರೆ ಏನು, ನಾವು ಕಲಿತದ್ದು ಎಲ್ಲರಿಗೂ ಲಭ್ಯವಾಗಬೇಕು ಅನ್ನೋದು ಯಾತಕ್ಕೆ ಒಂದು ಪ್ರಜಾಪ್ರಭುತ್ವದಲ್ಲಿ ಅದು ಅತ್ಯಂತ ಮುಖ್ಯ ಅನ್ನೋ ಈ ವಿಷಯಗಳೆಲ್ಲ ನನಗೆ ಆ ಕಾಲದಲ್ಲಿ ಗೊತ್ತಾಗ್ಲಿಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಹಾಗೆ ಕ್ರಮೇಣ ನನಗೆ ನಮ್ಮ ಸಂವಿಧಾನದ ಕೊಡುಗೆ ನಮಗೆ ಎಷ್ಟು ಅದು ಅಮೂಲ್ಯ, ಮತ್ತು ಸಂವಿಧಾನ ಇಲ್ಲದೇನೆ ನಮ್ಮ ಭಾರತಕ್ಕೆ ಅರ್ಥವೇ ಇಲ್ಲ ಅನ್ನೋದು ನನಗೆ ಆವಾಗ ಗೊತ್ತಾಗಿತ್ತು.
ಹೌದು ಹೌದು ಸರ್, ತಾವು ambedkar ಚಿಂತನೆಯಿಂದ ಪ್ರೇರಿತರಾಗಿರುವಂಥ ತಾವು ಸಮ ಸಮಾಜದ ನಿರ್ಮಾಣ ಕಾರ್ಯಕ್ಕೆ ತಮ್ಮ ಆಲೋಚನೆಗಳು ಯಾವ ಥರ ಇವೆ ಅನ್ನೋದನ್ನು ತಿಳಿಸ್ತೀರಿ ಸರ್?
ಇಲ್ಲಿ ಇದು ಸ್ವಲ್ಪ ಕ್ಲಿಷ್ಟವಾದ ಪ್ರಶ್ನೆ, ಯಾಕಂದರೆ ಇದಕ್ಕೆ ಸುಲಭವಾದ ಉತ್ತರ ಇಲ್ಲ. ಆದರೆ ನನ್ನ ಮಟ್ಟಿನಲ್ಲಿ ನಾನು ಅರ್ಥೈಸ್ಕೊಂಡ ಹಾಗೆ ನಿಮಗೆ ಒಂದು ಸ್ವಲ್ಪ ಇದಕ್ಕೆ ಉತ್ತರ ಕೊಡೋದನ್ನು ಪ್ರಯತ್ನ ಪಡ್ತೀನಿ. ಒಟ್ಟು ಇವತ್ತು ಒಂದು ಥರ ಚಿಂತನೆ ಶುರುವಾಗಿದೆ. ಅದೇನಪ್ಪ ಅಂದರೆ, ಒಂದು ಆಧುನಿಕ ಜಗತ್ತಿನಲ್ಲಿ ನಾವು ಕಾಲಿಟ್ಟಾಗ ಸಮಾನತೆ ಅನ್ನೋದು ಕೇವಲ ಆರ್ಥಿಕ, ಸಾಮಾಜಿಕ ಅಲ್ಲದೇ ನಮ್ಮ ಜ್ಞಾನ ಶಾಖೆಗಳಲ್ಲೂ ಬೇರೆ ಬೇರೆ ರೀತಿಯ ಅರಿವು, ಚಿಂತನೆ, ಕಲಿಕೆಯ ವಿಧಾನಗಳು ಇವೆಲ್ಲದಕ್ಕೂ ಜಾಗ ಇದೆಯಾ ಅನ್ನೋ ಒಂದು ಪ್ರಶ್ನೆ. ಇನ್ನೂ ಮುಖ್ಯವಾದ ಪ್ರಶ್ನೆ, ಇದು ಎಲ್ಲದೂ ಹಾಗಿರಬೇಕಾ ಅಥವಾ ಎಲ್ಲರಿಗೂ ಒಂದು ರೀತಿ ಇವತ್ತು ಆಧುನಿಕ ಜಗತ್ತಲ್ಲಿ ಕಲಿಯಲೇಬೇಕಾದ್ದು ಏನೋ ಒಂದು ಇದೆ ಅಂತ ನಾವು ಒಂದಷ್ಟು ಅಂದ್ಕೊಂಡಿದ್ರೆ ಇದು ಎಲ್ಲರಿಗೂ ಸಮಾನಾಗಿ ಹೋಗಬೇಕಾ ಅನ್ನೋ ಇನ್ನೊಂದು ಪ್ರಶ್ನೆ. ನಾನು ಏನರಲ್ಲಿ ನಂಬಿದ್ದೀನಿ ಅಂತ ಹೇಳಿದ್ರೆ, ಬಹುಶಃ ಇದನ್ನು ನಾವು ಸ್ಟ್ಯಾಂಡರ್ಡೈಸ್ ಮಾಡಿ ಎಲ್ಲರಿಗೂ ಒಂದೇ ಶಿಕ್ಷಣ ಕೊಡೋದ್ರಲ್ಲಿ ಅರ್ಥ ಇದೆ ಅನ್ನೋದನ್ನು ಬಿಟ್ಟು ಬೇರೆ ಬೇರೆ ಸಾಮರ್ಥ್ಯಗಳಿಗೆ ತಕ್ಕಂತೆ ನಾವು ಅವರವರ ಸಾಮರ್ಥ್ಯನ ಮುಂದೆ ತರುವಂಥ ಶಿಕ್ಷಣನ ಕೊಡಬೇಕು ಅನ್ನೋ ಒಂದು ಅಭಿಪ್ರಾಯ.
ಓಹೋ
ಆದರೆ ಆ ಶಿಕ್ಷಣಗಳಲ್ಲಿ ಭೇದ ಭಾವ ಇರಬಾರ್ದು. ಹಾಗಂತಂದರೆ ಈಗ ಎಲ್ಲರೂ ಮ್ಯಾನೇಜ್ಮೆಂಟ್ ಓದಬೇಕು ಅಂತ ನಾವು ಹೇಳೋದಿಲ್ಲ.
ಹೌದು ಹ್ಞೂ
ಒಬ್ಬೊಬ್ಬರಿಗೆ ಒಂದೊಂದು ವೃತ್ತಿಯಲ್ಲಿ ಅಭಿರುಚಿ ಇರುತ್ತೆ.
ರುಚಿ ಇರುತ್ತೆ.
ಆದರೆ ಎಲ್ಲ ವೃತ್ತಿಯಲ್ಲೂ ಎಲ್ಲ ಜಾತಿಯ ಜನ ಹೋಗೋ ಅವಕಾಶ ನಾವು ಮಾಡಿಕೊಡ್ಬೇಕು.
ಹೌದು, ಎಸ್ ಸರ್.
ಅದರಿಂದ ಇವತ್ತು ಒಂದು ಥರ ಮಾರ್ಕೆಟ್ ಪ್ರಭಾವಿತವಾದ ಒಂದು ಪ್ರಪಂಚದಲ್ಲಿ ಎಲ್ಲ ವೃತ್ತಿಗಳು ನಶಿಸಿ ಹೋಗಿ ಕೆಲವೇ ಕೆಲವು ಮಾರಾಟ ಮಾಡೋದಕ್ಕೆ ಸಾಮರ್ಥ್ಯ ಹೊಂದ್ಕೊಳ್ಳೋಂಥ ಕೆಲವು ವೃತ್ತಿಗಳನ್ನ ಅದ್ರ ಕಡೆಗೆ ಮಾತ್ರ ನಾವು ಗಮನ ನೀಡೋ ಒಂದು ನಿಟ್ಟಿನಲ್ಲಿದ್ದಾಗ ಬೇರೆ ಬೇರೆ ಥರದ್ದು ರೀತಿ ಯೋಚನೆಗಳನ್ನ ಪ್ರತಿಪಾದಿಸುವಂಥ ವಿದ್ಯಾಭ್ಯಾಸ ಮತ್ತು ಬೇರೆ ಬೇರೆ ಫಾರ್ಮ್ಸ್ ಆಫ್ ನಾಲೆಡ್ಜ್ ಅಂತ ನಾವು ಏನು ಹೇಳ್ಬೋದು, ಇದರ ಕಡೆಗೆಲ್ಲ ವಿದ್ಯೆ ಚಟುವಟಿಕೆಗಳು ನಡೆದದ್ದಲ್ಲಿ ಇವೆಲ್ಲದರಲ್ಲೂ ಸಮಾಜದಲ್ಲಿರುವಂಥ ಎಲ್ಲ ರೀತಿಯ ಜನಗಳು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು ಇದಕ್ಕೆ ಸ್ಪಂದಿಸಬೇಕು. ಆಮೇಲೆ ಆ ಥರ ಸ್ಪಂದಿಸಬೇಕು ಅನ್ನೋ ಅನ್ನಿಸಿಕೆ ಇರೋಂಥ ಒಂದು ಸಮಾಜನ ನಾವು ಸೃಷ್ಟಿ ಮಾಡಬೇಕು. ಮೀಸಲಾತಿ ಇದರ ಜೊತೆಗೆ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತೇನಾಗಿದೆ ಅಂದರೆ ಸ್ವಲ್ಪ ನನ್ನ ಮಟ್ಟಿಗೆ ಅದು ಕೆಲವೇ ಕೆಲವು ವೃತ್ತಿಗಳಲ್ಲಿ ಇದಕ್ಕೆ ಮಹತ್ವ ಕೊಟ್ಟು ಇನ್ನು ಕೆಲವು ವೃತ್ತಿಗಳಲ್ಲಿ ಇಲ್ಲದೇ ಇರೋವಂಥ ಒಂದು ಸನ್ನಿವೇಶ ಬಂದಿದೆ.
ಹ್ಮ್
ಇನ್ನೊಂದು ನನಗೆ ಪ್ರಬಲವಾಗಿ ಅನಿಸೋದು, ಈಗ ನಾವು ಮೀಸಲಾತಿನ ತಗೊಂಡ್ರೆ ನೀವು ಅದು ambedkar ವಾದದಿಂದ ಬಂದಂಥ ಒಂದು ಪ್ರಾಡಕ್ಟ್ ಅಂತ ಹೇಳೋಣ.
ಹೌದು
ಅದು ಕೇವಲ ಸರ್ಕಾರಿ ಸಂಸ್ಥೆಗಳಿಗೆ ಮಾತ್ರ ಅನ್ವಯಿಸೋದು ತಪ್ಪು. ಅದು ಇವತ್ತು ನಾವು ನಿಜವಾಗ್ಲೂ ಅದನ್ನು ಅನುಷ್ಠಾನಕ್ಕೆ ತರಬೇಕಂತಿದ್ರೆ ಖಾಸಗಿ ಸಂಸ್ಥೆಗಳಲ್ಲೂ ಮೀಸಲಾತಿ ಇರಬೇಕು.
ಹೌದು
ಇದು ನನ್ನ ಪ್ರಬಲವಾದ ಒಂದು ಅನ್ನಿಸಿಕೆ.
ಹೌದು, ಕರೆಕ್ಟ್ ಸರ್, ಅದು ಸರಿ ಸರ್. ಅದು ಹಾಗಾದಾಗಲೇ ಒಂದಿಷ್ಟು ಸಮ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗುವಂಥದ್ದು.
ಹೌದು, ಅದು ಕೂಡ ಇವತ್ತು ಸರ್ಕಾರಿ ಅನ್ನೋದು ಎಷ್ಟು ಕಡಿಮೆ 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 ಆಗ್ತಾ ಹೋಗ್ತಾ ಇದೆ ಅಂದರೆ ಕೊನೆಗೆ ಮೀಸಲಾತಿಯ ಲಾಭನ ಪಡ್ಕೊಳ್ಳೋಂಥ ಜನ ಅವರಿಗೆ ಅವಕಾಶಗಳೇ ಇಲ್ಲದ ಒಂದು ಸ್ಥಿತಿಗೆ ಬರೋ ಒಂದು ಅಪಾಯ ಇದೆ ಇದೆ
ಅಪಾಯಗಳು ಇದೆ. ಹೌದೌದು. ಹಾಗಾಗಿ ಎಲ್ಲರಿಗಾಗಿ ambedkar ಸರ್ ಅವರ ವಿಚಾರಗಳು ಎಲ್ಲರನ್ನೊಳಗೊಳ್ಳುವ, ಎಲ್ಲರೊಳಗೆ ಮಾನವೀಯತೆಯನ್ನು ಬಿತ್ತುವಂಥ ವಿಚಾರಧಾರೆಗಳೇ ಇರುವಂಥದ್ದು.
ಖಂಡಿತ
ಇದು ಎಲ್ಲರಿಗೂ ತಲುಪಬೇಕಾಗಿದೆ.
ಖಂಡಿತ
ambedkar ವಿಚಾರಗಳು ಬರೀ ಕೇವಲ ದಲಿತರಿಗೆ ಮಾತ್ರ ಇದ್ವು, ಬರೀ ದುರ್ಬಲ ವರ್ಗದವ್ರಿಗೆ ಮಾತ್ರ ಇದ್ವು ಅನ್ನುವಂಥದ್ದು ಅಲ್ವೇ ಅಲ್ಲ ಅನ್ನುವಂಥದ್ದು ಅದು.
ಅಲ್ವೇ ಅಲ್ಲ ಅಲ್ವೇ ಅಲ್ಲ ಅಲ್ವೇ ಅಲ್ಲ. ಅವರು ಕೇವಲ ದಲಿತ ಸಮುದಾಯದಲ್ಲಿ ಹುಟ್ಟಿ ಬಂದವರು, ಅದು ಇನ್ಸಿಡೆಂಟಲ್ ಅಷ್ಟೇ ಅದು.
ಹೌದೌದು, ಇದು ಒಟ್ಟು ಭಾರತೀಯ ಸಮಾಜ ಸದೃಢವಾಗಬೇಕನ್ನುವಂಥ ಕನಸು ಕಟ್ಟಿದಂಥವರು.
ಹೌದು ಹೌದು ಹೌದು, ಖಂಡಿತ
ಹಾಗಾಗಿ ಆ ವಿಚಾರಗಳನ್ನು ನಾವು ಎಲ್ಲರಿಗೂ ತಲುಪಿಸುವಂಥ ಅವಕಾಶವನ್ನು ಮಾಡಬೇಕಾಗಿದೆ.
ಹೌದು. ಇದಲ್ಲದೆ ಇನ್ನೊಂದು ನಾನು ಹೇಳೋದು ಮರ್ತೆ, ಆಧುನಿಕತೆ ಜೊತೆಗೆ ಅವರು ಒಂದು ವೈಜ್ಞಾನಿಕ ದೃಷ್ಟಿಕೋನ ಇದರ ಬಗ್ಗೆ ಅವರು ಸಾಕಷ್ಟು ಮಾತಾಡ್ತಾರೆ.
ಹ್ಞೂ ಹೌದು
ಆ ವೈಜ್ಞಾನಿಕ ದೃಷ್ಟಿಕೋನ ಇವತ್ತು ಎಷ್ಟು ಮುಖ್ಯ ಅಂದರೆ ಎಲ್ಲ ಕ್ಷೇತ್ರದಲ್ಲಿ ನಾವು ಸರಿ ಯಾವುದು, ತಪ್ಪು ಯಾವುದು, ನ್ಯಾಯ ಯಾವುದು, ಅನ್ಯಾಯ ಯಾವುದು, ಇವೆಲ್ಲ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ಹೋದಾಗಲೂ ಒಂದು ವೈಜ್ಞಾನಿಕತೆ, ಆ ರ್ಯಾಷನಲ್ ಥಾಟ್ ಅಂತ ನಾವೇನು ಹೇಳ್ತೀವೋ, ವಿಚಾರ ಮಾಡಿ ವಿಶ್ಲೇಷಿಸುವುದು, ಅದರಲ್ಲಿ ಒಂದು ವೈಜ್ಞಾನಿಕ ಮನೋಭಾವನ ಹೊಂದ್ಕೊಂಡು ಅದು ಎಷ್ಟು ಮುಖ್ಯ ಅಂದರೆ ಇವತ್ತು ಅದನ್ನು ನಾವು ಮನದಟ್ಟು ಮಾಡಿಕೊಂಡು ಮುಂದೆ ಸಾಗಿದ್ರೆ ಒಳ್ಳೆಯ ಸಮಾಜನ ನಾವು ನಿರ್ಮಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು
ಇದರಲ್ಲಿ ambedkar ಅವರು ಇದನ್ನು ಬಹಳವಾಗಿ ಸ್ಟ್ರೆಸ್ ಮಾಡಿದರು ಅವರ ಕಾಲದಲ್ಲಿ.
ಹೌದು, ನಂಬಿದ್ರು ಮತ್ತು ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೂಡ ಕೊಟ್ಟಿದ್ರು.
ಖಂಡಿತ ಖಂಡಿತ ಖಂಡಿತ
ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಧರ್ಮ ಇವೆರಡರ ಮೇಲೆ ಸಮಾಜವನ್ನು ಕಟ್ಟಬೇಕನ್ನುವಂಥದ್ದು. ಆ ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ತಳಹದಿ ಮೇಲೆ ಸಮಾಜ ನಿರ್ಮಾಣ ಆಗ್ಬಿಟ್ರೆ ತನ್ನಷ್ಟು ತಾನೇ ಸಮಷ್ಟಿ ಪ್ರಜ್ಞೆ ಎಲ್ಲರಿಗೂ ಬರುತ್ತೆ, ಸಮ ಸಮಾನತೆ ಅನ್ನುವಂಥದ್ದು ಎಲ್ಲರೊಳಗೂ ಅದು ರೂಪುಗೊಳ್ಳುತ್ತೆ ಅನ್ನುವಂಥದ್ದು ಅಲ್ವಾ ಸರ್?
ಖಂಡಿತವಾಗಿ ಖಂಡಿತವಾಗಿ ಖಂಡಿತ,
ಆ ನೆಲೆಯಲ್ಲೇ ambedkar ಅವರ ವಿಚಾರಧಾರೆಗಳು ರೂಪಿತವಾಗಿರುವಂಥದ್ದು.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಹೌದು
ಹೌದು ಸರ್. ಸರ್, ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಧರ್ಮದ ತಳಹದಿಯನ್ನು ನಾವೆಲ್ಲರೂ ರೂಪಿಸ್ಕೊಂಡ್ರೆ ambedkar ಅವರ ಸಮ ಸಮಾಜದ ಕನಸು ನನಸಾಗುತ್ತೆ ಅನ್ನುವಂಥದ್ದು ನಿಮ್ಮ ಆಲೋಚನೆಗಳು ಸರ್, ಅಲ್ವಾ ಸರ್?
ಹೌದು.
ಹಾಗಾಗಿ ಆ ಆಲೋಚನೆಗಳನ್ನ ನಾವೆಲ್ಲರೂ ಅಳವಡಿಸ್ಕೊಂಡಿದ್ದೇ ಆದರೆ ಖಂಡಿತ ಸಮ ಸಮಾಜ ನಿರ್ಮಾಣವಾಗುತ್ತೆ ಅನ್ನುವಂಥ ನುಡಿಗಳನ್ನು, ಆಲೋಚನೆಗಳನ್ನು, ಅಭಿಮತವನ್ನು ನಮ್ಮ ಜೊತೆಗೆ ಹಂಚಿಕೊಂಡಿರುವಂಥ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಶರತ್ ಅನಂತಮೂರ್ತಿ ಸರ್ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ನಮಸ್ಕಾರ.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.